ಕೆಲವು ವ್ಯಕ್ತಿಗಳು ನಮ್ಮನ್ನ ಅಗಲಿದ್ರೂ ಸಹ ಅವರ ನೆನಪುಗಳು ನಮ್ಮ ಮನಸ್ಸಿನಲ್ಲಿ ಎಂದಿಗೂ ಅಚ್ಚು ಉಳಿಯುತ್ತದೆ. ಅದಕ್ಕೆ ನಿದರ್ಶನ ಎಂಬಂತೆ ಮೊನ್ನೆಯಷ್ಟೇ ನಮ್ಮನ್ನ ಅಗಲಿದ ಸಾಲುಮರದ ತಿಮ್ಮಕ್ಕನ ಅಭಿಮಾನಿಯಾದ ನರೇಂದ್ರ ತಮ್ಮ ವಿಶೇಷ ಕಲೆಯ ಮೂಲಕ ಅವರ ಭಾವಚಿತ್ರವನ್ನು ಚಿತ್ರಿಸಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಚಿಕ್ಕ ವಿಶ್ವಕಪ್ ಮಾಡುವ ಮೂಲಕ ತಮ್ಮ ಕಲೆಯನ್ನ ಪ್ರವೇಶಿಸಿದ್ರು. ಇಂದು ತಿಮ್ಮಕ್ಕನ ಚಿತ್ರವನ್ನ ವಿಶಿಷ್ಟವಾಗಿ ಚಿತ್ರಿಸಿದ್ದಾರೆ. ನರೇಂದ್ರ ಅವರು ಬಹಳ ವರ್ಷಗಳಿಂದ ಚಿನ್ನ ಬೆಳ್ಳಿ ಕೆಲಸ ಮಾಡಿಕೊಂಡು ಬರ್ತಿದ್ದು, ತಮ್ಮ ಕೆಲಸದ ಮೂಲಕ ಜನರ ಮೆಚ್ಚುಗೆಯನ್ನ ಗಳಿಸಿದ್ದಾರೆ. ವಿಶೇಷ ರೀತಿಯ ಅನೇಕ ವಸ್ತುಗಳನ್ನು ತಮ್ಮದೇ ಕಲೆಯ ಮೂಲಕ ವ್ಯಕ್ತಪಡಿಸಿದ್ದಾರೆ. ಇಂದಿನ ಯುವಜನತೆಗೆ ಇವರು ಮಾದರಿಯಾಗಿದ್ದಾರೆ.
ನನ್ನ ಹೆಸರು HL ನರೇಂದ್ರ ಅಂತ. ಹಾಸನದಲ್ಲಿ ಚಿನ್ನ ಬೆಳ್ಳಿ ಕೆಲಸ ಮಾಡ್ತೀವಿ. ಕಾಳಿಕಾಂಬ ದೇವಸ್ಥಾನ ಬೀದಿ, Hassan. ಸಾಲು ಮರದ ತಿಮ್ಮಕ್ಕ ಅವರು ಅದನ್ನ ಮೊದಲಾಗಿ ನಾವು ವೃಕ್ಷಮಾತೆ ಅಂತ ಹೇಳ್ತೀವಿ ಅವ್ರನ್ನ. ಅವರ ದಂಪತಿಗಳು ಅವ್ರ ಮಕ್ಕಳಿಲ್ಲದ ಕಾರಣ ಅವರು ಸುಮಾರು 450 ಮರಗಳನ್ನ ಒಂದು 4.5 ಕಿಲೋಮೀಟ್ರ್ ನೆಟ್ಟು ಅವನ್ನ ಪೋಷಿಸಿ ಅವನ್ನ ಮಕ್ಕಳಂತೆ ಸಾಕಿ ಸುಮಾರು ಬೃಹದಾಕಾರವಾಗಿ ಇವಾಗ ಬೆಳೆದು ನಿಂತಿದ್ದಾವೆ ಮರಗಳು. ಒಟ್ಟು ಒಂದು 8,000 ಮರಗಳನ್ನ ಅವರು ಬೆಳೆಸಿದ್ದಾರೆ ಒಟ್ಟು. ಹಾಗಾಗಿ ಮತ್ತು ಅವರು ಈ ದೇಶಕ್ಕಾಗಿ ತುಂಬ ದೊಡ್ಡ ಕೊಡುಗೆಯನ್ನು ನೀಡಿರ್ತಾರೆ. ಅದಕ್ಕೋಸ್ಕರ ಅವ್ರ ನೆನಪಿಗೋಸ್ಕರ ಮತ್ತು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸೋಕ್ಕೋಸ್ಕರ ನಾನು ಚಿನ್ನ ಬೆಳ್ಳಿ ಕೆಲಸ ವೃತ್ತಿ ಮಾಡ್ತೀವಿ. ಅದರಲ್ಲಾಗಿ ನಾನೊಂದು ಹಿತ್ತಾಳೆ ತತ್ತಿಲಿ ಅವ್ರನ್ನ ಒಂದು ವೃಕ್ಷ ಮಾತೆಯನ್ನು ಲೆಕ್ಕಾಚಾರಕ್ಕೆ ಅವ್ರಿಗೆ ಒಂದು ವೃಕ್ಷದಲ್ಲಿ ಅವ್ರನ್ನ ಭಾವಚಿತ್ರನ ಬಿಡಿಸಿದ್ದೀನಿ ಮತ್ತು ಕೆತ್ತಿದ್ದೀನಿ. ಹಾಗಾಗಿ ನನಗೆ ತುಂಬ ಖುಷಿ ಇದೆ. ಮತ್ತು ಆದರೆ ನಾನು ಅವ್ರನ್ನೊಂದು ಸ್ವಲ್ಪ ಭೇಟಿ ಮಾಡಬೇಕು ಅಂತ ಮಹಾದಾಸೆ ಇತ್ತು, ಅದು ಸಾಧ್ಯವಾಗಲಿಲ್ಲ ಆದ ಕಾರಣ. ಹಾಗಾಗಿ ಈ ರೀತಿ ಭಾವಪೂರ್ಣ ನಮನನ ಸಲ್ಲಿಸಿದ್ದೀನಿ ನಾನು. ಸುಮಾರು ನಮ್ಮದು ಒಂದು 27 ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀವಿ, ಚಿನ್ನ ಬೆಳ್ಳಿ ಕೆಲಸ. ಅದರಲ್ಲಿ ನನ್ನ ಹವ್ಯಾಸವಾಗಿ ಇದನ್ನು ನಂದು ಆ ಸನ್ನಿವೇಶಕ್ಕೆ ತಕ್ಕಂತೆ ಅದು ಪ್ರಸಿದ್ಧವಾದ ರೀತಿಯಲ್ಲಿ ಇದ್ದದನ್ನ ಮಾಡಿ ತೋರಿಸ್ಬೇಕು ಮತ್ತು ಮಹಾದಾಸೆ ಅನ್ನೋದೊಂದು ಹವ್ಯಾಸವಾಗಿದೆ. ಹಾಗಾಗಿ ತುಂಬ ಕೆಲವೊಂದು ಪರಿಕರಗಳನ್ನು ಮಾಡಿದ್ದೀನಿ. ಈ ಕರೋನಾ ವಾರಿಯರ್ಸ್ ಆಗಿರ್ಬೋದು, ಅವ್ರು ಏನೇನು ಉಪಯೋಗಿಸ್ತಿದ್ರು ಅವ್ರಿಗೋಸ್ಕರ ವಿಶೇಷ ಹೇಳಲಿಕ್ಕೆ ಮತ್ತೊಂದು ಅವ್ರದ್ದು ಏನೇನು ಉಪಯೋಗಿಸ್ತಿದ್ರು ಅವನ್ನೆಲ್ಲ ಪರಿಕರಗಳನ್ನ ಬೆಳ್ಳಿಲಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀವಿ. ಮತ್ತು ನಾವೊಂದು ಚಿಕ್ಕದಾಗಿ ಒಂದು ವರ್ಲ್ಡ್ ಕಪ್ ಒಂದು ಮಾಡಿದ್ದು, ಅದು ಮೈಕ್ರೋ ವರ್ಲ್ಡ್ ಕಪ್ ಆಗಿರೋದ್ರಿಂದ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸೇರಿದೆ. ಮತ್ತು 2023ನೇ ಸಾಲಲ್ಲಿ ಇದನ್ನೆಲ್ಲ ಮೈಕ್ರೋ ಕಲೆ ಅಂತ ಗುರುತಿಸಿ Hassan ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಒಂದು ನಮಗೆ ಲಭಿಸಿದೆ. ಮತ್ತು ಇದನ್ನು ಕಾರ್ಮಿಕ ಇಲಾಖೆ ನಮ್ಮ ಶ್ರಮ ಸನ್ಮಾನ್ ಪ್ರಶಸ್ತಿ ಅಂತೇಳಿ ಒಂದು ಮೊದಲ ಬಹುಮಾನ ಬಂದಿತ್ತು, ಒಂದು ಗೋಲ್ಡ್ ಮೆಡ್ಲು ಮತ್ತು ಒಂದು ಸಿಲ್ವರ್ ಮೆಡ್ಲು ಬಂದಿದೆ. ಮತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಅವ್ರದ್ದೊಂದು ಪ್ರತಿಮೆ ಒಂದು ಮಾಡಿದ್ದೀವಿ ಒಂದು MCಲಲ್ಲಿ, ಅದನ್ನು ಅವ್ರಿಗೆ ತಲುಪಿಸ್ಬೇಕು ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಅಂತ ಮಾಡಿದ್ದೀವಿ. ಅದು ಸಾಧ್ಯವಾದಷ್ಟು ಆದರೆ ಮೀಡಿಯಾ ಮುಖಾಂತರವಾಗಿ ನಿಮ್ಮಂಥ ಎಲ್ಲರೂ ಒಬ್ಬರು ಯಾರೋ ಒಬ್ಬರು ತಲುಪ್ಸೋಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಅದು ತುಂಬ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ವಿಶ್ವಕರ್ಮ ದೇವರಾಗಿರ್ತಕ್ಕಂಥದ್ರಲ್ಲಿ ಕರೋನಾ ಮರ್ದನ ರಥ ಅಂತ ಒಂದು ಪಂಚಲೋಹದಿಂದ ಒಂದು ಕಬ್ಬಣ, ತಾಮ್ರ, ಬೆಳ್ಳಿ, ಚಿನ್ನ ಇದನ್ನೆಲ್ಲ ಬಳಸಿ ಅದನ್ನು ಮಾಡಿದ್ದೀವಿ. ಮತ್ತು ಶ್ರೀರಾಮ, ಅದು ಅಯೋಧ್ಯೆಯ ಬಂದಂಥ ಶ್ರೀರಾಮ ಅನ್ನೋದೊಂದು ಲೆಟರ್ ರೇಟಲ್ಲಿ ಒಂದು ಚಿನ್ನದಲ್ಲಿ ಕಡಿಮೆ ತೂಕದಲ್ಲಿ ಮಾಡಿದ್ದೀವಿ. ಮತ್ತು ಒಂದು ಅರ್ಧ ಗ್ರಾಮ್ ಕರ್ನಾಟಕ ನಕ್ಷೆ ಮತ್ತು ಬಾವುಟ ಮಾಡಿದ್ದೀವಿ. ಒಂದು 50 ಮಿಲಿ ಮೈಕ್ರೋ ಶಿವಲಿಂಗವನ್ನು ಮಾಡಿದ್ದೀವಿ. ಮತ್ತು 75ನೇ ವರ್ಷದ ಅಮೃತ ಮಹೋತ್ಸವಕ್ಕೋಸ್ಕರ 75ನೇ ನಂಬರ್ ಅನ್ನೋದೊಂದು 3 ಗ್ರಾಮ್ ಬೆಳ್ಳಿಲಿ ಮತ್ತು ಚಿನ್ನದಲ್ಲಿ ಬಾವುಟ ಮಾಡಿದ್ದೀವಿ. ನಮ್ಮ ಕೇಸರಿ ಬಿಳಿ ಹಸಿರು ಧ್ವಜದ್ದು ಮಾಡಿದ್ದೀವಿ. ಹಾಗಾಗಿ ಹವ್ಯಾಸಕ್ಕೆ ತಕ್ಕಂತೆ ಮತ್ತು ಸನ್ನಿವೇಶಕ್ಕೆ ತಕ್ಕಂತೆ ಇದು ಮಾಡೋದು ನನ್ನ ಒಂದು ಹವ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ಈ ಸತಿ ನಮಗೆ ನಮನ ಸಲ್ಸೋಕೆ ಒಂದು ಅವಕಾಶ ಸಿಕ್ಕಿತ್ತು. ಮತ್ತು 114 ವರ್ಷ ಅವರು ಬಾಳಿ ಬದುಕಿರೋದ್ರಿಂದ ಒಂದು ನಮಗೊಂದು ಖುಷಿ ತಂದಿದೆ. ಮತ್ತು ಒಂದು ನೋವಿನ ಸಂಗತಿ ಅನ್ನೋದು ಇನ್ನೂ ಬಾಳಿ ಬದುಕಬೇಕಿತ್ತು ಅಂತ ಒಂದು ಆಸೆ ಇದೆ. ಅವರು ಅಮರ ಅಂತ ಒಂದು ಅದ್ರ ಮೇಲೆ ಒಂದು ನೇಮ್ ಒಂದು ಮೆನ್ಷನ್ ಮಾಡಿದ್ದೀನಿ. ಅವ್ರು ಯಾವಾಗಲೂ ಅಮರ ಆಗಲಿಲ್ಲ, ಒಟ್ಟಿನಲ್ಲಿ ಮರವಾಗಿ ಉಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮಗೆ ತುಂಬ ಹೆಮ್ಮೆ ಇದೆ. ವಿಶೇಷವಾದ ಒಂದು ರಿಂಗ್ ಮಾಡಿದ್ದೀವಿ ಒಂದು, ಅದನ್ನು 21 ಗ್ರಾಮ್ ಬೆಳ್ಳಿಯಲ್ಲಿ ಮತ್ತು ಒಂದು ಅರ್ಧ ಗ್ರಾಮ್ ಚಿನ್ನ ಸೇರಿಸಿ ಮಾಡಿದ್ದೀವಿ. ಅದೊಂದು ಮಿಡಲ್ಲು ಮತ್ತು ಲೆಫ್ಟ್ ಮತ್ತು ಟರ್ನ್ ಓಪನ್ ಮಾಡಿದರೆ ಓಪನ್ ಆಗುತ್ತೆ. ಅದರ ಸುತ್ತ 5 ಎಡೆ ಶಿವಲಿಂಗಗಳಿದ್ದಾವೆ. ನಾಗಲಿಂಗ ನಾಗರಾವ್ ಥರ ಮಾಡಿದ್ದೀವಿ. ಸೆಂಟ್ರಲ್ಲಿ ಶಿವಲಿಂಗ ಇದೆ. ಒಟ್ಟು 7 ನಾಗಗಳ ಹೆಡೆ ಇದೆ ಇದರಲ್ಲಿ. ಬಿಚ್ಚಿದರೆ ಓಪನ್ ಆಗುತ್ತೆ, ಒಂದು ಸೈಡ್ ಟರ್ನ್ ಮಾಡಿದರೆ ಇನ್ನೊಂದು ಸೈಡ್ ಟರ್ನ್ ಮಾಡಿದರೆ ಕ್ಲೋಸ್ ಆಗುತ್ತೆ ಅದು. ಬಟ್ ವಿಶೇಷ ಮಾದರಿ ಇದೊಂದು ಏನಾರ ಒಂದು ದಾಖಲೆ ಆಗಲಿ ಅನ್ನೋದು ಈ ಮಟ್ಟದಲ್ಲಿ ಮಾಡಿದ್ದೀವಿ.
ಸರ್ ಶ್ರೀನಿವಾಸ ಮೂರ್ತಿ. ನಾವು ಚಿನ್ನ ಬೆಳ್ಳಿ ಕೆಲಸ ನಾವು 13 ವರ್ಷದಿಂದ ಮಾಡ್ತಾಯಿದ್ದೀವಿ. ಮತ್ತು ನಾನು ಚಿನ್ನ ಬೆಳ್ಳಿ ತಾಲೂಕು ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸಗಾರದ ಅಧ್ಯಕ್ಷ ಆಗಿದ್ದೀವಿ. ಇವರು ನರೇಂದ್ರಣ್ಣವರು ನಮ್ಮ ಸಂಘದ ಕಾರ್ಯದರ್ಶಿ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ ಸರ್, ಅವರ ಕೈ ಚಳಕ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ಸಮುದಾಯದಲ್ಲೂ ಈ ಥರ ವ್ಯಕ್ತಿಗಳಿರೋದು ನಮಗೊಂಥರ ಹೆಮ್ಮೆ. ಅವರ ಏನೇ ಒಂದು ಪ್ರತಿಯೊಂದು ಕೊರೋನಾ ಟೈಮಲ್ಲಿ ಮತ್ತು ನರೇಂದ್ರ ಮೋದಿ ಅವ್ರದ್ದು ಚಿತ್ರ ಮಾಡಿದ್ದಾರೆ, ವರ್ಲ್ಡ್ ಕಪ್ ಮಾಡಿದ್ದಾರೆ, ಸಣ್ಣ ಪುಟ್ಟ ಕರಕುಶಲ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ ಸರ್. ತುಂಬ ಹೆಮ್ಮೆ ಇದೆ ಅವ್ರ ಬಗ್ಗೆ. ಇವರು ಒಂದು ಸ್ವಲ್ಪ ಸ್ಫೂರ್ತಿ ಯುವಕರಿಗೆ. ಕೆಲವೊಂದು ಈ ಥರದ ಕಲೆಗಳಿಗೆ ಬೆಲೆ ಕೊಡಬೇಕು, ಬೆಲೆ ಸಿಗಬೇಕು ಅಂತ ನಾವು ಆಶಿಸ್ತೀವಿ. ಇದರಿಂದ ನೋಡಿ ಕಲಿಯೋದು ತುಂಬ ಇರುತ್ತೆ ಯುವಕರಿಗೆ, ಈಗಿನ ಜನ್ರೇಷನ್ಗೆ.